ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆಗೆ ಹತ್ತೊಂಬತ್ತನೇ ವಾರ್ಷಿಕೋತ್ಸವದ ಸಂಭ್ರಮ. ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆಯ ಹತ್ತೊಂಬತ್ತನೇ ವಾರ್ಷಿಕೋತ್ಸವದ ಸಂಭ್ರಮದ ಅಂಗವಾಗಿ ನಗರದ ಪತ್ರಿಕಾ ಭವನದಲ್ಲಿ ಡಾಕ್ಟರ್ ಆರ್ ಗೌರಮ್ಮರವರ ಚೊಚ್ಚಲ ಕೃತಿ ಕಾವ್ಯದೀಪ ಕವನ ಬಿಡುಗಡೆ ಮತ್ತು ಬೆಳಕು ಪ್ರಿಯ ಮುರಳಿಯವರಿಗೆ ಚಿನ್ಮೂಲಾದ್ರಿ ಸಿರಿ ಶಿಕ್ಷಕ ಪ್ರಶಸ್ತಿ, ಆರ್ ಜಿ ವಿನಾಯಕ ಹಾಗೂ ಎಂ ಬಿ ಜಯದೇವ ಮೂರ್ತಿರವರಿಗೆ ಚಿನ್ಮೂಲಾದ್ರಿಯ ಚೈತನ್ಯ ಪ್ರಶಸ್ತಿಯನ್ನು ಅವರ ಸೇವೆಯನ್ನು ಗುರುತಿಸಿ ವೇದಿಕೆಯಿಂದ ಪ್ರದಾನ ಮಾಡಲಾಯಿತು. ಹತ್ತೊಂಬತ್ತನೆಯ ವಾರ್ಷಿಕೋತ್ಸವದ ಪ್ರಯುಕ್ತ ಚುಟುಕು ವಾಚನ, ಏಕಪಾತ್ರಾಭಿನಯ, ನಾಟಕ, ಭಾವಗೀತೆ ಗಾಯನ, ಭರತನಾಟ್ಯ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ನಿರೂಪಣೆಯನ್ನ ಯತೀಶ್ ಎಂ ಸಿದ್ದಾಪುರ ಅವರು ನಡೆಸಿಕೊಟ್ರು. ಕಾರ್ಯಕ್ರಮದ ಕೊನೆಯಲ್ಲಿ ಸಮಾರೋಪ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ನ್ಯಾನೋ ಕತೆಗಳು ಎಂಬ ಕಿರು ಪುಸ್ತಕವನ್ನು ಬಿಡುಗಡೆ ಮಾಡಲಾಯಿತು. ಸಮಾರಂಭದಲ್ಲಿ ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ದಯಾಮತಿ ದಯಾವತಿ ಪುತ್ತೂರ್ಕರ್ ಮತ್ತು ಶಫಿಯುಲ್ಲಾ, ಶೋಭಾ ಮಲ್ಲಿಕಾರ್ಜುನ್, ಡಾಕ್ಟರ್ ಆರ್ ಗೌರಮ್ಮ, ಶಿವರುದ್ರಪ್ಪ ಪಂಡ್ರಹಳ್ಳಿ ಮತ್ತು ಮೀರಾ ನಾಡಿಗ್, ಡಾಕ್ಟರ್ ಬಸವರಾಜ್ ಮತ್ತು ಹರ್ತಿ ಸತೀಶ್ ಕುಮಾರ್, ಮುರಳೀಧರ್, ಯತೀಶ್ ಎಂ ಸಿದ್ದಾಪುರ್, ಶಿಲ್ಪಾ ಜಗದೀಶ್, ವೀರೇಶ್, ಉಷಾರಾಣಿ, ಶಾರದಾ ಜೈರಾಮ್, ಕೆಎಸ್ ತಿಮ್ಮಪ್ಪ ಮತ್ತು ಗಿರೀಶ್ ಶಿವಾನಂದ್ ಎಸ್ ಬಂಡೇಹಳ್ಳಿ ಸೇರಿದಂತೆ ಸಾಕಷ್ಟು ಸಾಹಿತ್ಯಾಸಕ್ತರು ಇಂದು ಸಂದರ್ಭದಲ್ಲಿ ಭಾಗವಹಿಸಿದರು.
ಬಂಧು ಬಳಗ ನೀನಲ್ಲ ಕೊನೆಗೆ, ರಕ್ತ ಸಂಬಂಧಿ ನೀನಲ್ಲ ನನಗೆ.
ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಬಂಧು ಬಳಗ ನೀನಲ್ಲ ಕೊನೆಗೆ, ಅಳುತ್ತಿದೆ ಹೃದಯ ಒಳಗೊಳಗೆ, ಆದರೂ ಕೊನೆಗೆ ನಿನ್ನ ಕಾಯಕ ಉಳಿಯುವುದೆಂದೆಂದಿಗೆ. ಓ ರಾಜಕುಮಾರನೇ, ಆದೆ ನೀ ಪುನೀತನೇ.
जानकी वल्लभं रामनारायणं जानकी वल्लभं। कौन कहते हैं भगवान पाते नहीं, कौन कहते हैं भगवान पाते नहीं। तीर शबरी के जैसे खिलाते नहीं, तीर शबरी के जैसे खिलाते नहीं। अच्युतम के।
ನೀವೇ ಹೇಳಿ ಯಾರದು ರಕ್ಷಿಸುವ ಹೊಣೆಗಾರಿಕೆ, ನೀವೇ ಹೇಳಿ ಯಾರದು ಈ ನೆಲ. ಅಲೆ ಬರ್ಲಿ, ಈಗ ಬಿಸಿ ಬಿಸಿ ಹೋಳಿಗೆ ಊಟ ಮಾಡಿದೀವಲ್ವಾ, ಅದಕ್ಕೆ ಎನರ್ಜಿ ತೋರಿಸ್ಬೇಕು. ಈ ನೆಲ ಅಲೆ, ಈ ಜಲ, ಈ ನೆಲ ಈ ಜಲ ಈ ಮಣ್ಣು ನಮ್ಮದು, ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ನೆಲವಿಲ್ಲದ ಜಲವಿಲ್ಲ, ಜಲವಿಲ್ಲದ ಜೀವವಿಲ್ಲ, ನೆಲವಿಲ್ಲದ ಜಲವಿಲ್ಲ, ಜಲವಿಲ್ಲದ ಜೀವವಿಲ್ಲ. ಸಕಲ ಜೀವರಾಶಿಗಳಿಗೆ ನೆಲ ಜಲ ಬೇಕಲ್ಲ, ಸಕಲ ಜೀವರಾಶಿ.
ನಾಟಕಕ್ಕೆ ರೆಡಿ ಆಗ್ಬೇಕಂತೆ.
ರಾಜರೇ, ನಾನು ಒಬ್ಬ ವಿದ್ವಾಂಸ. ಏನು ಏ ಮಂತ್ರಿ, ಬನ್ನಿ ಇಲ್ಲಿ. ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಎಲ್ಲರೂ ಸಹ ಸಂಗೀತದಲ್ಲಿಯೇ ಮಾತನಾಡುವಂತೆ ಡಂಗೂರವನ್ನ ಸಾರಿರಿ. ಸಾರುವೆ ಡಂಗೂರವ, ಊರೆಲ್ಲ ಕೇಳಿರಪ್ಪ, ಸಾರುವೆ ಡಂಗೂರವ. ಎಲ್ಲ ಬನ್ನಿ ಬನ್ನಿ ಇಲ್ಲಿ, ರಾಜರ ಆಜ್ಞೆಯಾಗಿದೆ. ಇನ್ನು ಮುಂದೆ ಎಲ್ಲರೂ ಸಹ ಸಂಗೀತದಲ್ಲಿಯೇ ಮಾತನಾಡಬೇಕು. ಆ ಆ, ರಾಜರೇ, ಕುದುರೆಯ ಲಾಯಕ್ಕೆ ಬೆಂಕಿ ಬಿದ್ದಿದೆ.
ನಿನ್ನ ವಿಜಯಗಳ ಮರ್ಮ ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ. ಆ,
ನಾ ಹಸಾಯ ಸೂರ ನಾ ಅಕ್ಷೀಣ ಬಲನೋ, ಹರನೊಡನೆ ಹೋರಾಡಿ ಪಾಶುಪತವಂ ಪಡೆದವನೋ. ಆಗ್ರಹದೊಳೆದುರಾಗ ಹರಿಗಳಂ ನಿಗ್ರಹಿಸ ವ್ಯಾಘ್ರನಿವನೋ ಉಗ್ರ ಪ್ರತಾಪಿ.
ಓಹೋ, ಉಗ್ರ ಪ್ರತಾಪಿ. ಆ ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಎಳೆವಾಗ ಎಲ್ಲಿ ಅಡಗಿತ್ತೋ ಈ ನಿನ್ನ ಶೌರ್ಯ? ನೂಕುರಂಗಳ ಕಟ್ಟಿ ನಟಿಸಿ ತಕತೈ ಎಂದು ನಾಟ್ಯ ಕಲಿಸಿದ ನಪುಂಸಕ ನೀನು. ಚಕ್ರವ್ಯೂಹದ ನುಗ್ಗಿ ಛಲದಿಂದ ಛೇದಿಸದೆ ಮಗನನ್ನೇ ಬಲಿಕೊಟ್ಟ ಭ್ರಷ್ಟ ನೀನು. ಗಂಡುಗಲಿಗಳ ಗೆಲ್ಲೋ ಗುಂಡಿಗೆಯು ನಿನಗೆಲ್ಲೋ, ಖಂಡಿಸದೆ ಉಳಿಸುವೆ ಹೋಗೋ ಓಗೆಲೋ ಶಿಖಂಡಿ.
ಪಳಪಳ ಶಿಖಂಡಿ ಎಂದಡಿಗೆ ನುಡಿಯ ಬೇಡಲೋ ಮೂಡ, ಭಂಡರಿಸದ ಗುಂಡಿಗೆಯೋ ಖಂಡಿಸುತ್ತ ರಣಚಂಡಿ ಗೌತಣ ವೀವತ್ತಿ ಗಾಂಡೀವಿ. ಗಂಡುಗಲಿಗಳ ಗಂಡ ಉದ್ದಂಡ ಭೂಮಂಡದೊಳಲ ಕಂಡ ಕೀರ್ತಿ ಪ್ರಚಂಡ.
ನಮ್ಮ ರಾಜಕುಮಾರಿಗೆ ಸ್ವಯಂವರ ನಡೆದರೂ ರಾಜಕುಮಾರ ರಾಜಕುಮಾರಿ ಮೆಚ್ಚುವಂತ ರಾಜಕುಮಾರ ಸಿಗಲಿಲ್ಲವಲ್ಲ ಎನ್ನುವ ಚಿಂತೆಯಾಗಿದೆ ನನಗೆ. ನಮ್ಮ ರಾಜಕುಮಾರಿಗೆ ಯಾವಾಗ ಮದುವೆಯಾಗುವುದೋ, ರಾಜಕುಮಾರಿಗೆ ವರಿಸುವಂತ ರಾಜಕುಮಾರ ಯಾವಾಗ ಸಿಗುವನೋ ಏನೋ.
ಏಕೆ ಚಿಂತೆ ಮಾಡಬೇಡಿ ಪ್ರಭುಗಳೇ, ಚಿಂತೆ ಮಾಡಬೇಡಿ ಪ್ರಭುಗಳೇ, ಚಿಂತೆ ಮಾಡಬೇಡಿ. ಹುಟ್ಟಿಸಿದ ದೇವರು ಹೆಣ್ಣಿಗೊಂದು ಗಂಡು ಎಂದು ಸೃಷ್ಟಿಸಿಯೇ ಸೃಷ್ಟಿಸಿರುತ್ತಾನೆ. ನೀವೇಕೆ ಎದುರುವಿರಿ ಪ್ರಭುಗಳೇ?
ಏನು ಸೃಷ್ಟಿಸಿದ್ದಾನೋ ಏನೋ. ನನ್ನ ಚಿಂತೆ ನಿಮಗೆ ಅರ್ಥವಾಗುವುದಿಲ್ಲ ಮಂತ್ರಿಗಳೇ.
ಅಯ್ಯೋ, ನನಗೆ ಅರ್ಥವಾಗುವುದಿಲ್ಲವೇ ಪ್ರಭುಗಳೇ? ನಿಮ್ಮ ಹಿತೈಷಿಯಾಗಿರುವೆ.
ಕುರ್ಬ.
ಆಯಿತು, ಬಾಗಿಲು ತೆಗೆಯಿರಿ.
ನಾನ್ ಬಾಗ್ಲು ತೆಗಿಯಕ್ಕಿಲ್ಲ, ನನ್ನ ಹೆಂಡತಿ ಹೇಳಾಳೆ, ವಿದ್ಯಾಬುದ್ಧಿ ಕೊಟ್ಟದೇ ಬಾಗ್ಲು ತೆಗಿಯೋದು ನಾನು.
ಆಯಿತು, ಕೊಡುತ್ತೇನೆ, ಬಾಗಿಲು ತೆರೆಯಿರಿ.
ನಿನ್ ಗಂಡನಲ್ಲ ಶಿವಪ್ಪ, ಅವನ ಮೇಲೆ ಆಣೆ ಮಡ್ಗು, ಹಂಗಾದ್ರೆ ಬಾಗ್ಲು ತೆಗಿತೀನಿ. ವಿದ್ಯಾಬುದ್ಧಿ ಕೊಟ್ರೇನೆ ಬಾಗ್ಲು ತೆಗಿಯೋದು.
ಸತ್ಯವಾಗಿ ಹೇಳುತ್ತೇನೆ, ಬಾಗಿಲು ತೆಗೆಯಿರಿ.
ಹಾ, ಸರಿ ಸರಿ ಸರಿ.